ಕುಸುಮ ಸಹ ಸೂರಜ್ನನ್ನು ಓರೆಗಣ್ಣಿನಲ್ಲಿ ನೋಡುವ ಪ್ರಯತ್ನ ಮಾಡಿದಳು. ಸ್ಪಷ್ಟವಾಗಿ ಕಾಣದಿದ್ದರೂ ಅವನನ್ನು ನೋಡಿದಳು. ಮನಸ್ಸಿನಲ್ಲಿ ಏನೋ ಕಳವಳ, ಸಂಕೋಚ. ತಾನೂ ಅವನನ್ನು ನೋಡಲು ಪ್ರಯತ್ನ ಪಡುತ್ತಿರುವುದನ್ನು ಬೇರೆ ಯಾರಾದರೂ ನೋಡಿಬಿಟ್ಟರೆ ಎನ್ನುವ ಮುಜುಗರದಲ್ಲಿ ತಲೆ ತಗ್ಗಿಸಿದವಳು ಮತ್ತೆ ತಲೆ ಎತ್ತುವ ಪ್ರಯತ್ನವನ್ನೇ ಮಾಡಲಿಲ್ಲ. ಇಬ್ಬರನ್ನೂ ಪಕ್ಕಪಕ್ಕ ಕೂರಿಸಿ ದೊಡ್ಡವರೆಲ್ಲ ತಮ್ಮ ಸಂಪ್ರದಾಯ ಹಾಗೂ ಶಾಸ್ತ್ರಗಳನ್ನು ಮುಗಿಸಿದರು. ಮನೆಯ ತುಂಬ ಜನರ ಓಡಾಟ, ಮಾತುಕತೆ ಸಂಭ್ರಮಿಸುತ್ತಿದ್ದವು. ಎಲ್ಲ ಮುಗಿದು ಕೊನೆಯದಾಗಿ ಗಂಡು ಹೆಣ್ಣು ಸಹ ಊಟಕ್ಕೆ ಕುಳಿತರು. ಊಟ ಮಾಡುವಾಗ ಪರಸ್ಪರ ತಿನ್ನಿಸುವಂತೆ ಕೆಲವರು ರೇಗಿಸುತ್ತಿದ್ದರು. ಯಾರು ಏನೇ ಹೇಳಿದರೂ ಇಬ್ಬರೂ ಈ ಪ್ರಯತ್ನವನ್ನು ಮಾಡಲೇ ಇಲ್ಲ. ಕುಸುಮಾಳಂತೂ ಸಂಕೋಚದ ಮುದ್ದೆಯಾಗಿ ಬಿಟ್ಟಿದ್ದಳು. ಎಲ್ಲ ಮುಗಿದು ಗಂಡಿನ ಕಡೆಯವರು ಹೊರಡುವ ಸಮಯವಾಯಿತು. ರಾವ್ ದಂಪತಿಗಳು ಬಹಳ ಖುಷಿಯಲ್ಲಿದ್ದರು. ಆದಷ್ಟು ಬೇಗ ಮದುವೆಯನ್ನು ಮಾಡಿ ಮುಗಿಸೋಣ, ನಮ್ಮ ಸೊಸೆಯನ್ನು ಬಿಟ್ಟಿರಲು ನಮಗೆ ಸಾಧ್ಯವಿಲ್ಲ ಎಂದರು. ಸರಿತಾರವರಿಗಂತೂ ಸೊಸೆಯನ್ನು ನೋಡಿ ಆನಂದದಲ್ಲಿ ಮುಳುಗಿದರು. ಕುಸುಮ ಎಂದಿಗಿಂತ ಇಂದು ಮುದ್ದಾಗಿ ಕಾಣಿಸುತ್ತಿದ್ದಳು. ದೃಷ್ಟಿ ತೆಗೆಯಿರಿ ನನ್ನ ಸೊಸೆಗೆ ಎಂದು ಹೇಳಿ ಅಲ್ಲಿಂದ ಹೊರಡಲು ಅನುವಾದರು. ಇಷ್ಟೆಲ್ಲ ದೊಡ್ಡವರು ಮಾತನಾಡಿದರೂ ಸೂರಜ್ ಕುಸುಮಾಳ ಬಳಿ ಏನೂ ಮಾತನಾಡದೆ ಕಾರ್ತಿಕ್ ಜೊತೆ ಸುಮ್ಮನೆ ಹೊರಗೆ ನಿಂತಿದ್ದನು. ಕುಸುಮಾಳಿಗೆ ಸೂರಜ್ ಬಳಿ ಮಾತನಾಡಬೇಕೆಂದು ಎನಿಸಿದರೂ ಅವನು ಹೊರಗಿರುವುದನ್ನು ಕಂಡು ಸುಮ್ಮನಾದಳು. ಇದೆಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸಿದ ಕಾರ್ತಿಕ್ ಸೂರಜ್ಗೆ ಕುಸುಮಾಳನ್ನು ಮಾತನಾಡಿಸಲು ಸಲಹೆ ನೀಡಿದನು. ಏನು ಮಾತನಾಡಲಿ, ಸುಮ್ಮನೆ ಇರು, ಅಮ್ಮ ಮಾತನಾಡುತ್ತಿದ್ದಾರಲ್ಲ, ನನ್ನದೇನು ಎಂದನು. ಹೇ, ಹಾಗೆನ್ನಬೇಡ, ಆ ಹುಡುಗಿ ಕಾಯುತ್ತಿದ್ದಾಳೆ. ಏನು ಮಾತನಾಡಲಿ ಎಂದರೆ ನಿನಗೇನು ಗೊತ್ತಿಲ್ಲವೇ? ಎಷ್ಟು ಹುಡುಗಿಯರ ಬಳಿ ಮಾತನಾಡುತ್ತಿರಲಿಲ್ಲ ನೀನು? ಆಕೆ ನಿನ್ನ ಬಾಳ ಸಂಗಾತಿಯಾಗಿ ಬರುವವಳು, ಸಹಜವಾಗಿ ಮಾತನಾಡಿ ಬಾ, ಅವಳಿಗೂ ಸಂತೋಷವಾಗುತ್ತದೆ ಎಂದನು. ಗೆಳೆಯನನ್ನು ಓರೆಗಣ್ಣಿನಿಂದ ನೋಡಿ ಎಲ್ಲರಿಗೂ ಹೋಗಿ ಬರುತ್ತೇನೆ ಎಂದು ಹೇಳಿದನು. ಕುಸುಮ ಆಸೆ ಕಂಗಳಿಂದ ಇವನನ್ನೇ ನೋಡುತ್ತಿದ್ದಳು.
ಕುಸುಮ ಕಡೆ ತಿರುಗಿದ ಸೂರಜ್ ಕಣ್ಸನ್ನೆಯಲ್ಲಿ ಹೋಗಿ ಬರುತ್ತೇನೆ ಎಂದ. ಕುಸುಮಾಳ ಮುಖ ಅರಳಿತು. ಅವಳು ಸಹ ಕಣ್ಣಿನಲ್ಲಿಯೇ ಹೋಗಿ ಬನ್ನಿ ಎಂದಳು. ಎಲ್ಲರೂ ನಗುನಗುತ್ತಲೇ ಬೀಳ್ಕೊಟ್ಟರು. ಸ್ವಲ್ಪ ದಿನ ಕಳೆಯಿತು. ಹಿರಿಯರೆಲ್ಲ ಮದುವೆಯ ತಯಾರಿಯಲ್ಲಿ ತೊಡಗಿದ್ದರು. ಕುಸುಮ ಎಂದಿನಂತೆ ತನ್ನ ಕೆಲಸದಲ್ಲಿ ಮುಳುಗಿದ್ದಳು. ಅವಳು ಯಾವಾಗಲೂ ಸೂರಜ್ನ ಫೋನ್ ಕಾಲ್ ನಿರೀಕ್ಷೆಯಲ್ಲಿರುತ್ತಿದ್ದಳು. ಆದರೆ ಅವನು ಎಂದಿಗೂ ಆಕೆಗೆ ಫೋನ್ ಮಾಡಿರಲಿಲ್ಲ. ಅಪ್ಪನ ಬಳಿ ಇದರ ಕುರಿತು ಮಾತನಾಡಬೇಕೆಂದು ಬಯಸಿದ್ದಳು. ಆದರೆ ಧೈರ್ಯ ಸಾಕಾಗದೆ ಸುಮ್ಮನಾಗಿದ್ದಳು. ಸೂರಜ್ಗೆ ಇದ್ಯಾವುದರ ಪರಿವೇ ಇರಲಿಲ್ಲ. ಅವನಿಗೆ ಅವರ ಅಪ್ಪ ಅಮ್ಮ ಖುಷಿಯಾಗಿರುವುದಷ್ಟೇ ಮುಖ್ಯವಾಗಿತ್ತು. ಮನೆಯ ವಾತಾವರಣ ಮೊದಲಿನಂತೆ ಇರಲಿಲ್ಲ.
ಎಲ್ಲ ಕಡೆ ಸಂಭ್ರಮ ಹಾಗೂ ನಗುವಿನಿಂದ ತುಂಬಿ ತುಳುಕಿತ್ತು. ಅಂತೂ ಒಂದು ದಿನ ಮದುವೆಯ ಮುಹೂರ್ತವೂ ಕೂಡಿ ಬಂದಿತ್ತು. ಸೂರಜ್ ಮನೆ ಜೋಯಿಸರು ಮುಹೂರ್ತವನ್ನು ನಿಶ್ಚಯಿಸಿದ್ದರು. ಅಪರೂಪದಲ್ಲೇ ಅಪರೂಪವಾದ ಲಗ್ನದ ಸಮಯವಾಗಿತ್ತು. ಈ ಸಮಯದಲ್ಲಿ ಮದುವೆಯಾಗುವವರು ಬಹಳ ಅದೃಷ್ಟಶಾಲಿಗಳು ಎಂದು ಹೇಳಿದ್ದರು. ಹೀಗಾಗಿ ಸರಿತಾದೇವಿಯವರು ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸಬೇಕೆಂಬ ತಯಾರಿಯಲ್ಲಿ ಇದ್ದರು. ಈ ವಿಷಯವನ್ನು ಬಸಪ್ಪನ ಮನೆಯವರಿಗೆ ತಿಳಿಸಿದಾಗ ಬಸಪ್ಪನು ಸ್ವಲ್ಪ ಹಿಂಜರಿದನು. ಏಕೆಂದರೆ ಮುಹೂರ್ತವು ಬಹಳ ಹತ್ತಿರದಲ್ಲಿ ಇತ್ತು. ಆತ ಮದುವೆಗೆ ಇನ್ನೂ ಹಣಕಾಸಿನ ಹೊಂದಾಣಿಕೆ ಮಾಡಬೇಕಾಗಿತ್ತು. ಅವನ ಮಾತಿನ ಮರ್ಮವನ್ನು ಅರಿತ ರಾವ್ರವರು, ನೋಡು ಬಸಪ್ಪ, ನಿನ್ನ ಮಗಳು ಇನ್ನು ಮುಂದೆ ನನ್ನ ಮಗಳು. ಆಕೆಗೆ ನಿನ್ನ ಮನೆಯಿಂದ ಒಂದು ಹೊಸ ಸೀರೆಯನ್ನು ಧರಿಸಿಕೊಂಡು ಬಾ, ಅಷ್ಟೇ ಸಾಕು. ಮುಂದಿನದೆಲ್ಲವನ್ನು ನಾನೇ ನೋಡಿಕೊಳ್ಳುತ್ತೇನೆ. ದೇವರು ನಮಗೆ ಏನು ಕಡಿಮೆ ಮಾಡಿದ್ದಾನೆ, ಅದೆಲ್ಲವೂ ಅವರಿಗೆ ಅಲ್ಲವೇ? ನೀನು ಯಾವುದಕ್ಕೂ ಯೋಚಿಸದೆ ಆದಷ್ಟು ಬೇಗ ತಯಾರಿ ಮಾಡಿಕೊ ಎಂದು ಹೇಳಿ ಆತನ ಬ್ಯಾಂಕ್ ಅಕೌಂಟ್ಗೆ ಇಪ್ಪತ್ತು ಲಕ್ಷ ಹಣವನ್ನು ಡೆಪಾಸಿಟ್ ಮಾಡಿದರು. ಬಸಪ್ಪ ಸ್ವಾಭಿಮಾನಿಯಾಗಿದ್ದರಿಂದ ಈ ಹಣವನ್ನು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಆದರೂ ಸಹ ರಾವ್ರವರ ಮಾತನ್ನು ಮೀರಲಾಗದೆ ಸುಮ್ಮನಾದನು. ಇತ್ತ ಸೂರಜ್ ಮನೆಯಲ್ಲಿ ಮದುವೆ ಸಂಭ್ರಮ ಗರಿಗೆದರಿತ್ತು. ಸರಿತಾದೇವಿ ತಮ್ಮ ಸೊಸೆಗೆ ಬೇಕಾದಂತಹ ಸೀರೆ ಒಡವೆಯನ್ನು ಕೊಂಡುಕೊಳ್ಳುವಲ್ಲಿ ಬ್ಯುಸಿಯಾಗಿದ್ದರು. ಆಗಾಗ ಕುಸುಮಾಳಿಗೂ ಕಾಲ್ ಮಾಡಿ ಅವಳ ಇಷ್ಟವಾದ ಕಲರ್, ಡಿಸೈನ್ ಇವೆಲ್ಲವನ್ನು ಕೇಳುತ್ತಿದ್ದರು. ಅವರಿಗಂತೂ ತಮ್ಮ ಸೊಸೆ ಎಂದರೆ ತುಂಬ ಹೆಮ್ಮೆ ಇತ್ತು. ಕುಸುಮಾಳು ಸಹ ಅತ್ತೆಗೆ ಇಷ್ಟವಾಗುವ ರೀತಿಯಲ್ಲಿ ಮಾತನಾಡುತ್ತಿದ್ದಳು. ಅವರ ಆರೋಗ್ಯದ ಕುರಿತು ವಿಚಾರಿಸುತ್ತಿದ್ದಳು. ಒಟ್ಟಿನಲ್ಲಿ ಅತ್ತೆ ಸೊಸೆ ನಡುವೆ ಒಳ್ಳೆ ಬಾಂಧವ್ಯ ಏರ್ಪಟ್ಟಿತ್ತು. ಮಗಳು ತಮ್ಮಿಂದ ದೂರವಾಗಿ ವಿದೇಶದಲ್ಲಿದ್ದುದರಿಂದ ಮಗಳಿಂದ ಅಪೇಕ್ಷಿಸುತ್ತಿದ್ದ ಎಲ್ಲ ವಿಷಯಗಳನ್ನು ಕುಸುಮಾಳೆ ಪೂರೈಸುತ್ತಿದ್ದಳು. ಮದುವೆಗೆ ಬಾ ಎಂದು ಕರೆದಾಗಲೂ ಮಗಳು ಬರಲು ತಿರಸ್ಕರಿಸಿದಳು. ಆ ನೋವು ಸರಿತಾರವರಿಗೆ ಕಾಡುತ್ತಿತ್ತು. ಆದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ಮಗನ ಮದುವೆ ದಿನಕ್ಕಾಗಿ ಆತುರದಿಂದ ಕಾಯುತ್ತಿದ್ದರು. ಅಂತೂ ಮದುವೆ ದಿನ ಹತ್ತಿರವಾಗುತ್ತಾ ಬಂದಿತ್ತು. ಬೆಂಗಳೂರಿನ ಭವ್ಯವಾದ ಮೈದಾನದಲ್ಲಿ ಸೂರಜ್ ಮತ್ತು ಕುಸುಮಾರ ಮದುವೆಗೆ ಸಿದ್ಧತೆ ನಡೆದಿತ್ತು. ಆದರೆ ಬಸಪ್ಪ ಮದುವೆಯನ್ನು ಇಲ್ಲಿ ಮಾಡಲು ಬಯಸಲಿಲ್ಲ. ಇಷ್ಟೊಂದು ಆಡಂಬರದಲ್ಲಿ ಮದುವೆ ಮಾಡುವ ಶಕ್ತಿವಂತನಾಗಿರಲಿಲ್ಲ ಬಸಪ್ಪ. ರಾವ್ರವರು ಎಷ್ಟೇ ಹೇಳಿದರೂ ಅದಕ್ಕೆ ಒಪ್ಪದೆ ತನ್ನ ಶಕ್ತಿಗನುಸಾರವಾಗಿ ಮದುವೆ ಮಾಡಿಕೊಡುತ್ತೇನೆ ಎಂದು ವಿನಮ್ರತೆಯಿಂದ ಕೇಳಿಕೊಂಡ. ಇವನ ಮಾತಿಗೆ ತಲೆಬಾಗಿದ ರಾವ್ರವರು ಸರಿ, ನಿನ್ನ ಇಷ್ಟದಂತೆ ನಡೆಯಲಿ ಎಂದು ಸಮ್ಮತಿಸಿದರು. ಮದುವೆ ಚಿಕ್ಕಮಗಳೂರಿನಲ್ಲಿ ಮಾಡುವುದಾಗಿ ತೀರ್ಮಾನವಾಯಿತು. ರಾವ್ರವರು ರಿಸೆಪ್ಷನ್ ಅನ್ನು ತಮ್ಮ ಇಚ್ಛೆಗೆ ಅನುಸಾರವಾಗಿ ಬೆಂಗಳೂರಿನಲ್ಲಿ ಮಾಡುವಂತೆ ನಿರ್ಧರಿಸಿದರು.
ತಮ್ಮ ಮಗಳಿಗೆ ಕೆಲಸಕ್ಕೆ ಮದುವೆ ನಿಮಿತ್ತ ರಜೆ ಹಾಕಿ ಮನೆಗೆ ಬರುವಂತೆ ಬಸಪ್ಪ ಹೇಳಿದನು. ಇತ್ತ ಕುಸುಮಾಳ ಮನದಲ್ಲಿ ಗೊಂದಲ ಉಂಟಾಗಿತ್ತು. ಶಾಸ್ತ್ರ ನಡೆದು ಇಷ್ಟು ದಿನವಾದರೂ ಹುಡುಗ ಒಂದು ಬಾರಿಯೂ ನನ್ನೊಂದಿಗೆ ಮಾತನಾಡಲಿಲ್ಲ. ಮದುವೆ ಹತ್ತಿರ ಬಂದರೂ ಆತನಿಗೆ ಒಮ್ಮೆಯೂ ನನ್ನ ಅಭಿಪ್ರಾಯ ಕೇಳಬೇಕೆನಿಸಲಿಲ್ಲ. ಇದು ಅವನಿಗೆ ಇಷ್ಟವಾದ ಮದುವೆಯೋ ಅಥವಾ ಬಲವಂತವೋ? ದೇವರೇ, ನಾನೇನು ಮಾಡಲಿ? ಇಂತಹ ಸಂದಿಗ್ಧ ಪರಿಸ್ಥಿತಿ ನನ್ನದು. ಕುಸುಮ ತನ್ನ ಕೆಲಸಕ್ಕೆ ತಿಂಗಳ ಮಟ್ಟಿಗೆ ರಜೆ ಹಾಕಿ ಯಾರಿಗೂ ಮದುವೆ ವಿಷಯವನ್ನು ತಿಳಿಸದೆ ಊರಿಗೆ ಬಂದಳು. ಅವಳ ಗೊಂದಲಕ್ಕೆಲ್ಲ ಉತ್ತರ ಪಡೆದುಕೊಳ್ಳುವ ತವಕದಲ್ಲಿದ್ದಳು. ಯಾರ ಬಳಿ ಕೇಳುವುದು? ಅಮ್ಮನ ಸಂಭ್ರಮ ನೋಡಿದರೆ ಆಕೆ ನನ್ನ ಯಾವ ಮಾತನ್ನು ಕೇಳುವುದಿಲ್ಲ ಎಂದುಕೊಂಡಳು. ಅಣ್ಣನ ಬಳಿ ಮಾತನಾಡಲು ಒಂದು ರೀತಿ ಮುಜುಗರ, ಸಂಕೋಚ. ಅಪ್ಪನ ಬಳಿ ಹೇಳೋಣ ಎಂದರೆ ಮನಸ್ಸು ಯಾಕೋ ಮುದುಡಿತು. ಬಂದವಳೇ ತನ್ನ ರೂಮಿಗೆ ಸೇರಿಕೊಂಡಳು. ಮನೆಯ ತುಂಬೆಲ್ಲ ಮದುವೆ ತಯಾರಿ ಜೋರಾಗಿತ್ತು. ಅಪ್ಪ ಅಮ್ಮನ ಕಡೆಯ ನೆಂಟರೆಲ್ಲರೂ ಬಂದಿದ್ದರು. ತನ್ನ ಮನದ ನೋವು ಯಾರಿಗೆ ತಾನೇ ಅರ್ಥವಾಗುತ್ತದೆ? ಹೊರಗೆ ಇಷ್ಟೆಲ್ಲ ಸಂಭ್ರಮವಿದೆ, ಆದರೆ ನನ್ನೊಳಗೆ ಅರ್ಥವಾಗದಿರೋ ಸಂಕಟವಿದೆ. ಒದ್ದಾಡಿದಳು. ಸಂಜೆಯಾಗಿತ್ತು. ಆಕೆಯ ಸಪ್ಪೆಯ ಮುಖ ಅವರಪ್ಪನಿಗೆ ಕಾಣಿಸಿತು. ಬೆಳಿಗ್ಗೆಯಿಂದಲೇ ಕೇಳಬೇಕೆಂದೆನಿಸಿದರೂ ಅತಿಯಾದ ಕೆಲಸವಿದ್ದುದರಿಂದ ಏನೂ ಕೇಳದೆ ಸುಮ್ಮನಿದ್ದನು ಬಸಪ್ಪ. ಆ ರಾತ್ರಿ ಮಗಳಿಗೆ ಊಟ ತಿನ್ನಿಸುವ ನೆಪ ಮಾಡಿಕೊಂಡು ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಆಕೆಯ ರೂಮ್ಗೆ ಹೋದನು. ಅಪ್ಪ ಬಂದಿದ್ದನ್ನು ನೋಡಿ ಮಲಗಿದ್ದ ಕುಸುಮ ಎದ್ದು ಕೂತಳು. ಯಾಕಮ್ಮ ಮಗು ಇಷ್ಟು ಹೊತ್ತಾಯಿತು, ಊಟ ಮಾಡದೆ ಹೀಗೆ ಮಲಗಿದ್ದೀಯಾ ಎಂದು ಕೇಳಿದನು ಬಸಪ್ಪ. ಏನೂ ಮಾತನಾಡದೆ ತಲೆ ತಗ್ಗಿಸಿಕೊಂಡಳು. ಸರಿ ಹೇಳು, ಊಟ ಮಾಡು, ಊಟ ಹಾಕಿಕೊಂಡು ಬಂದಿದ್ದೇನೆ. ಆಗಲೂ ಮಗಳು ಮೌನ ಮುರಿಯಲಿಲ್ಲ. ಆಗ ಬಸಪ್ಪನೇ ಮಗಳಿಗೆ ತಿನ್ನಿಸಲು ಮುಂದಾದನು. ಒಂದೊಂದು ತುತ್ತು ತಿನ್ನಿಸುತ್ತಾ, ಮಗಳೇ, ನೀನು ಬಂದಾಗಿನಿಂದ ನೋಡುತ್ತಿದ್ದೇನೆ, ಯಾಕೆ ಸಪ್ಪೆ ಇದೆಯಾ? ಮದುವೆಯಾಗುತ್ತಿರುವ ಸಂತೋಷವೇ ನಿನಗಿಲ್ಲ. ಯಾಕಮ್ಮ, ಏನಾಯ್ತು? ನಿನಗೆ ಈ ಮದುವೆ ಇಷ್ಟವಿಲ್ಲವೇ ಎಂದು ಕೇಳಿದನು. ಅಪ್ಪ ಎಂದು ಕಣ್ಣು ತುಂಬ ನೀರು ತುಂಬಿಕೊಂಡು ತಲೆ ಎತ್ತಿದಳು. ಮಗಳನ್ನು ನೋಡಿ ಗಾಬರಿಯಾದ ಬಸಪ್ಪ, ಅಯ್ಯೋ ಮಗಳೇ, ಯಾಕೆ ಅಳುತ್ತಿದ್ದೀಯಾ? ಏನಾಯ್ತಮ್ಮ? ನಿನಗೆ ಮದುವೆ ಇಷ್ಟವಿಲ್ಲವೆಂದರೆ ಹೇಳಿಬಿಡು, ನಾನು ಒತ್ತಾಯ ಮಾಡುವುದಿಲ್ಲ. ಆದರೆ ಈ ರೀತಿ ಏನೂ ಹೇಳದೆ ನೀನು ಕೊರಗಬೇಡ, ನಮಗೆ ಇದನ್ನು ಸಹಿಸಲು ಸಾಧ್ಯವಿಲ್ಲ.
ಅದು ಹಾಗಲ್ಲ ಅಪ್ಪ. ಶಾಸ್ತ್ರ ಮುಗಿದ ನಂತರ ಅವರು ಒಂದು ದಿನವೂ ನನ್ನ ಬಳಿ ಮಾತನಾಡಲಿಲ್ಲ. ಮದುವೆಗೆ ಮುಂಚೆ ಇರಬೇಕಾದ ಪ್ರೀತಿ ಸಲುಗೆ ಯಾವುದೂ ಅವರಲ್ಲಿ ಕಾಣಲಿಲ್ಲ. ನನಗೆ ಯಾಕೋ ಭಯವಾಗುತ್ತಿದೆ ಅಪ್ಪ. ನೀನೇ ಹೇಳಿದಂತೆ ಅವರು ತುಂಬ ಶ್ರೀಮಂತರು. ನಮ್ಮಂಥ ಮಧ್ಯಮ ವರ್ಗದವರನ್ನು ಮದುವೆಯಾಗುವ ಅನಿವಾರ್ಯತೆ ಅವರಿಗೆ ಏನಿದೆ? ಯಾವುದೋ ಒತ್ತಡಕ್ಕೆ ಒಳಗಾಗಿ ಮದುವೆ ಆಗುತ್ತಿರಬಹುದು. ನನ್ನ ಮನಸ್ಸಿನ ತುಂಬ ಗೊಂದಲವಿದೆ ಅಪ್ಪ, ಮದುವೆಯಾಗಲು ಎಂದಳು. ಮಗಳ ಮಾತನ್ನು ಕೇಳಿದ ಬಸಪ್ಪ ಬಾಯಿ ತೆರೆಯುವ ಮುನ್ನವೇ ಆತನ ಹೆಂಡತಿ ಬಂದು, ಅಯ್ಯೋ ದಡ್ಡಿ, ಇಷ್ಟಕ್ಕೆ ಹೆದರಿಕೊಂಡರೆ ಮುಗಿಯಿತು. ನಾನು ನಿಮ್ಮ ಅಪ್ಪನನ್ನು ಮದುವೆಯಾಗುವ ಸಂದರ್ಭದಲ್ಲಿ ಮದುವೆಗೆ ಮುಂಚೆ ಮಾತ್ರವಲ್ಲ, ಮದುವೆಯಾದ ಮೇಲೂ ಕೂಡ ಮಾತನಾಡಲು ಬಿಟ್ಟಿರಲಿಲ್ಲ ನಮ್ಮ ಹಿರಿಯರು.
ಮದುವೆಯಾದ ಮೂರು ತಿಂಗಳ ಮೇಲೆ ಅವರ ಮುಖ ನೋಡಿದ್ದು ನಾನು. ನಾವಿಬ್ಬರು ಸಂಸಾರ ಮಾಡಲಿಲ್ಲವಾ? ಕಷ್ಟ ಸುಖದಲ್ಲಿ ಜೊತೆಯಾಗಿ ಬದುಕಲಿಲ್ಲವೇ? ಆ ಹುಡುಗ ಸಂಸ್ಕಾರವಂತ, ಅಪ್ಪ ಅಮ್ಮ ತೋರಿಸಿರುವ ಹುಡುಗಿ ಎಂದು ಸುಮ್ಮನಿರಬಹುದು, ಅಥವಾ ಹೆತ್ತವರ ಆಯ್ಕೆ ಸರಿಯಾಗಿದೆ ಎಂದು ಸುಮ್ಮನಿರುತ್ತಾನೆ. ನಿಮ್ಮ ಅಪ್ಪ ಕೂಡ ನನ್ನನ್ನು ಮದುವೆಯಾಗುವ ಸಮಯದಲ್ಲಿ ನನ್ನನ್ನು ಮಾತನಾಡಿಸಿರಲಿಲ್ಲ. ಹುಡುಗ ಮಾತನಾಡಿಲ್ಲ ಎಂದ ಮಾತ್ರಕ್ಕೆ ಮದುವೆ ಬೇಡ ಎನ್ನುವುದು ದಡ್ಡತನವೇ ಸರಿ. ನೀವೇನ್ರಿ, ಅವಳೇನೋ ಚಿಕ್ಕ ಹುಡುಗಿ, ಗೊತ್ತಿಲ್ಲದೆ ಮಾತನಾಡುತ್ತಾಳೆ. ನೀವು ಧೈರ್ಯ ಹೇಳುವುದು ಬಿಟ್ಟು ಅವಳ ಮಾತಿನಂತೆ ಕುಣಿಯುತ್ತಿದ್ದೀರಲ್ಲ ಎಂದರು. ಆಗ ಬಸಪ್ಪ ಮಗಳತ್ತ ತಿರುಗಿ, ನಿನ್ನ ನೋವು ನನಗೆ ಅರ್ಥವಾಗುತ್ತಿದೆ. ಹೆಂಡತಿಯಂತ ತಿರುಗಿ, ನೋಡು ಕಮಲ, ನಮ್ಮ ಕಾಲವೇ ಬೇರೆ, ಈಗಿನ ಕಾಲವೇ ಬೇರೆ. ಮದುವೆಗೆ ಮುಂಚೆ ಮಾತನಾಡುವುದು, ಭವಿಷ್ಯದ ಬಗ್ಗೆ ಯೋಚಿಸುವುದು ಈಗಿನವರ ಪ್ರಮುಖ ವಿಷಯ. ನಮ್ಮ ಕಾಲದಲ್ಲಿ ಸಂಪ್ರದಾಯ, ದೊಡ್ಡವರು ಎನ್ನುವ ಕಟ್ಟುಪಾಡುಗಳಿದ್ದವು. ಆದರೆ ಇಂದಿನ ಕಾಲದಲ್ಲಿ ಅದೆಲ್ಲವೂ ಮರೆಯಾಗಿದೆ. ಕುಸುಮ ಹೇಳುತ್ತಿರುವುದು ಸರಿಯಾಗಿದೆ. ಅವರ ಬಳಿ ಮಾತನಾಡುತ್ತೇನೆ, ನೋಡೋಣ ಏನನ್ನುತ್ತಾರೆ ಎಂದು. ಅಯ್ಯೋ ನಿಮ್ಮ, ಏನ್ರೀ ಇಷ್ಟು ಸಣ್ಣ ವಿಷಯ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀರಾ? ಅದು ಹಾಗಲ್ಲ ಕಣೆ, ಕೆಲವೊಂದು ಸೂಕ್ಷ್ಮ ನಿನಗೆ ಅರ್ಥವಾಗುವುದಿಲ್ಲ. ನಮ್ಮ ಕಾಲವೇ ಬೇರೆ, ಇವತ್ತಿನ ದಿನಗಳೇ ಬೇರೆ. ನೀನು ಸುಮ್ಮನಿರು ಮಗಳೇ, ನೀನೇನೂ ಯೋಚಿಸಬೇಡ. ನಾನು ಅವರ ಬಳಿ ಮಾತನಾಡುತ್ತೇನೆ, ಎಲ್ಲವೂ ಸರಿಯಾಗುತ್ತದೆ. ಸಮಾಧಾನದಿಂದಿರು, ಮೊದಲು ಊಟ ಮಾಡು ಎಂದು ಮಗಳಿಗೆ ತುತ್ತು ತಿನ್ನಿಸಿದನು. ಮಗಳ ರೂಮ್ನಿಂದ ಹೊರಬಂದ ನಂತರ ನೇರವಾಗಿ ರಾವ್ರವರಿಗೆ ಫೋನ್ ಹಚ್ಚಿದನು ಬಸಪ್ಪ. ಮಗಳ ಗೊಂದಲವನ್ನೆಲ್ಲ ನೇರವಾಗಿ ಹೇಳಿದನು. ಮದುವೆಗೆ ಇನ್ನೂ ಮೂರು ದಿನ ಬಾಕಿ ಇದೆ, ಇದೇನಿದು ಈ ರೀತಿ ಹೇಳುತ್ತಿದ್ದೀಯಲ್ಲ ಬಸಪ್ಪ ಎಂದರು ರಾವ್ರವರು. ಹೌದು ಸರ್, ಕೇವಲ ಮೂರು ದಿನ ಇದೆ. ಆದರೆ ಮದುವೆಯ ನಂತರ ಇರುವ ಭವಿಷ್ಯ ದೊಡ್ಡದಾಗಿದೆ ಅಲ್ಲವೇ? ಮಗಳು ಈ ರೀತಿ ಗೊಂದಲಕ್ಕೆ ಒಳಗಾಗಿದ್ದಾಳೆ. ಅವಳ ಸಮಸ್ಯೆಯನ್ನು ಪರಿಹರಿಸಬೇಕಾಗಿರುವುದು ನಾವಲ್ಲವೇ? ನಿಮ್ಮ ಮಗನಿಗೆ ಮದುವೆ ಇಷ್ಟವಿಲ್ಲವೇ? ಒಮ್ಮೆಯೂ ನನ್ನೊಂದಿಗಾಗಲಿ ನನ್ನ ಮಗಳೊಂದಿಗಾಗಲಿ ಮಾತನಾಡಿಲ್ಲ. ಹೀಗಾಗಿ ಕೇಳಿದೆ. ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ನಿಮ್ಮ ಮಗನನ್ನು ಒಮ್ಮೆ ವಿಚಾರಿಸಿ ಎಂದನು. ಸರಿ ಬಸಪ್ಪ, ನೀನೇನೂ ಹೆದರಬೇಡ. ನಾವು ಆಗಲೇ ಚಿಕ್ಕಮಗಳೂರಿಗೆ ಹೊರಡಲು ತಯಾರಾಗಿದ್ದೇವೆ. ನನ್ನ ಮಗನೂ ಕೂಡ. ಅವನ ಕೈಯಲ್ಲಿ ನಿನಗೆ ಫೋನ್ ಮಾಡಿಸುತ್ತೇನೆ. ಆಗ ನಿನ್ನ ಗೊಂದಲ ಬಗೆಹರಿಯಬಹುದು ಎಂದರು. ಬಸಪ್ಪ ಸರಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ರಾವ್ ನೇರವಾಗಿ ತಮ್ಮ ಹೆಂಡತಿಯ ಬಳಿ ಈ ವಿಷಯ ಕುರಿತು ಮಾತನಾಡಿದರು. ಮಗನ ಬಳಿ ನಾನು ಮಾತನಾಡುವುದಕ್ಕಿಂತ ನೀನು ಈ ವಿಷಯದ ಕುರಿತು ಮಾತನಾಡುವುದು ಹೆಚ್ಚು ಸೂಕ್ತವಾಗಿದೆ ಎಂದರು. ಸರಿತಾದೇವಿಯವರಿಗೆ ಹೊಸದಾಗಿ ಚಿಂತೆ ಮೂಡಿತು. ತಮ್ಮ ಮಕ್ಕಳ ಬಗ್ಗೆ ಅರಿವಿದ್ದರಿಂದ ಅವರು ಯೋಚನೆಯಲ್ಲಿ ಮುಳುಗಿದರು. ಇನ್ನು ತಡ ಮಾಡುವುದು ಸರಿಯಿಲ್ಲ ಎಂದೆನಿಸಿ ನೇರವಾಗಿ ಮಗನ ಬಳಿ ಹೋಗಿ ಮಾತನಾಡಿದರು. ಮಗ ಏನೂ ಮಾತನಾಡದೆ, ತಪ್ಪು ಮಾಡಿದವನಂತೆ ತಲೆ ತಗ್ಗಿಸಿದನು. ಸರಿತಾರವರಿಗೆ ಎಲ್ಲವೂ ಅರ್ಥವಾಯಿತು. ಮಗ ಕೇವಲ ನಮ್ಮ ಇಚ್ಛೆಗಾಗಿ ಮದುವೆಯಾಗುತ್ತಿದ್ದಾನೆ ಎಂಬುದನ್ನು ಅರಿತರು. ಅವನಿಗೆ ಕುಸುಮಾಳಲ್ಲಿ ಮೂಡಿರುವ ಗೊಂದಲವನ್ನು ಬಿಡಿ ಬಿಡಿಯಾಗಿ ಹೇಳಿದರು. ಮದುವೆಯ ಮಹತ್ವ, ಗಂಡ ಹೆಂಡತಿಯರ ಸಂಬಂಧದ ಮೌಲ್ಯವನ್ನು ಒತ್ತಿ ಹೇಳಿದರು. ಸೂರಜ್ ತನ್ನಮ್ಮನ ಎದುರಿಗೆ ಏನೂ ಮಾತನಾಡಲಾಗದೆ ಕುಸುಮಾಳ ನಂಬರ್ ಪಡೆದುಕೊಂಡು ಕಾಲ್ ಮಾಡಿದನು. ಆ ಕಡೆಯಿಂದ ಕುಸುಮ ಹಲೋ ಎಂದಳು. ಇತ್ತ ಸೂರಜ್ ನಾನು ಸೂರಜ್ ಎಂದನು. ಕುಸುಮಾಳ ಎದೆ ಬಡಿತ ಜೋರಾಯಿತು. ಇಬ್ಬರ ನಡುವೆ ಮೌನ ಹೆಚ್ಚಾಗಿತ್ತು. ಸೂರಜ್ಗೆ ಏನೂ ಮಾತನಾಡಲು ತಿಳಿಯದೆ ಇವಳೇನಪ್ಪ ಮಾತನಾಡುತ್ತಿಲ್ಲ ಎಂದು ಕಂಪ್ಲೇಂಟ್ ಮಾಡುತ್ತಾಳೆ. ಕಾಲ್ ಮಾಡಿದರೆ ಏನೂ ಮಾತನಾಡದೆ ಸುಮ್ಮನೆ ಇರುತ್ತಾಳೆ. ಏನು ಮಾತನಾಡಲಿ ನಾನು ಎಂದು ತನ್ನಷ್ಟಕ್ಕೆ ತಾನೇ ಗೊಣಗಿಕೊಂಡನು. ಎಷ್ಟು ಕಾದರೂ ಕುಸುಮಾಳಿಂದ ಏನೂ ಪ್ರತಿಕ್ರಿಯೆ ಬರಲಿಲ್ಲವಾದ್ದರಿಂದ ಮತ್ತೊಮ್ಮೆ ಹಲೋ ಎಂದನು. ಕುಸುಮ ಎಚ್ಚೆತ್ತುಕೊಂಡು ಹೇಳಿ ಎಂದಳು. ಏನಿಲ್ಲ, ಹಾಗೆ ಸುಮ್ಮನೆ ಮಾಡಿದೆ. ಕೆಲಸದ ಒತ್ತಡದಲ್ಲಿ ಇದ್ದಿದ್ದರಿಂದ ಕಾಲ್ ಮಾಡಲು ಆಗುತ್ತಿರಲಿಲ್ಲ. ನಾವಿಲ್ಲಿ ಚಿಕ್ಕಮಗಳೂರಿಗೆ ಹೊರಡುತ್ತಿದ್ದೇವೆ. ಅದಕ್ಕೂ ಮುಂಚೆ ನಿಮ್ಮೊಂದಿಗೆ ಮಾತನಾಡೋಣ ಎಂದು ಕಾಲ್ ಮಾಡಿದೆ. ಮದುವೆ ಪ್ರಿಪರೇಷನ್ ಎಲ್ಲ ಹೇಗಿದೆ ಎಂದನು. ಅದಕ್ಕೆ ಕುಸುಮ ಎಲ್ಲ ನಡೀತಾ ಇದೆ ಎಂದು ಸಪ್ಪೆಯಾಗಿ ಹೇಳಿದಳು. ಅವಳ ಮಾತಿನ ಅರ್ಥವನ್ನು ತಿಳಿದ ಸೂರಜ್, ನನಗೇನೋ ಕೆಲಸ, ನೀವಾದರೂ ಒಮ್ಮೆಯಾದರೂ ಕಾಲ್ ಮಾಡಲಿಲ್ಲ ಏಕೆ? ನಿಮಗೆ ಈ ಮದುವೆ ಇಷ್ಟವಿಲ್ಲವೇ ಎಂದು ತಿರುಗುಬಾಣ ಬಿಟ್ಟನು. ಅದಕ್ಕೆ ಕುಸುಮ ಹಾಗೇನಿಲ್ಲ ಅದು ಎನ್ನುತ್ತಾ ರಾಗ ಎಳೆದಳು. ಅವಳಿಗೆ ಮಾತನಾಡಲು ಅವಕಾಶ ಕೊಡದೆ ಸೂರಜ್ ಮುಂದುವರೆದನು. ನಾನು ನಿಮ್ಮ ಕಾಲ್ಗಾಗಿ ಎಷ್ಟು ಸಲ ಕಾದಿದ್ದೇನೆ ಗೊತ್ತಾ? ನನ್ನ ಬಳಿ ನಿಮ್ಮ ನಂಬರ್ ಕೂಡ ಇರಲಿಲ್ಲ. ಅಮ್ಮನನ್ನು ಕೇಳಲು ಸಂಕೋಚ. ಮದುವೆಯಾಗುತ್ತಿರುವವರು ನಾವು, ಆದರೆ ಒಮ್ಮೆಯೂ ನಾವು ಮಾತನಾಡಿಲ್ಲ. ನಾನೆಷ್ಟು ಮಿಸ್ ಮಾಡಿಕೊಂಡಿದ್ದೀನಿ ಗೊತ್ತಾ ಎಂದನು. ಆಗಲೂ ಕುಸುಮ ಬಾಯಿ ತೆರೆಯಲಿಲ್ಲ. ನನ್ನ ಅಮ್ಮನ ಬಳಿ ಎಷ್ಟೊಂದು ಮಾತನಾಡಿದ್ದೀರಾ, ಇಷ್ಟವಾದ ಸೀರೆ ಕಲರ್, ಬಾರ್ಡರ್ ಎಲ್ಲ ಮಾತನಾಡುತ್ತೀರಾ, ಆದರೆ ನನ್ನ ಬಳಿ ಏಕೆ ಏನೂ ಮಾತನಾಡುತ್ತಿಲ್ಲ? ಮಾತನಾಡಲು ನಿಮಗೆ ಇಷ್ಟವಿಲ್ಲವೇ ಎಂದನು. ಆಗ ಕುಸುಮ ಮೆತ್ತಗೆ ಬಾಯಿ ತೆರೆದಳು. ನಾನು ಕೂಡ ನಿಮ್ಮ ಹಾಗೆ ತುಂಬ ಒದ್ದಾಡಿದ್ದೀನಿ. ನನ್ನ ಬಳಿಯೂ ನಿಮ್ಮ ನಂಬರ್ ಇರಲಿಲ್ಲ. ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡಿದ್ದೇನೆ ಎಂದಳು. ಹೀಗೆ ಇಬ್ಬರು ತುಂಬ ಹೊತ್ತು ಮಾತನಾಡಿದರು. ಸರಿ, ತುಂಬ ಹೊತ್ತಾಯ್ತು. ನಾನು ನಿಮ್ಮನ್ನು ಚಿಕ್ಕಮಗಳೂರಿಗೆ ಬಂದು ಮೀಟ್ ಮಾಡುವೆ. ಅಲ್ಲಿಯವರೆಗೂ ನನ್ನ ಸಿಹಿ ಮುತ್ತನ್ನು ಇಟ್ಟುಕೊಂಡಿರಿ ಎಂದು ಕುಸುಮಾಳಿಗೆ ಕಿಸ್ ಮಾಡಿದನು. ಕುಸುಮ ನಾಚಿಕೆಯಿಂದ ತಬ್ಬಿಬ್ಬಾದಳು. ಆ ರಾತ್ರಿಯೆಲ್ಲ ಸಂತೋಷದಿಂದ ಕಳೆದಳು. ಮರುದಿನ ಬೆಳಿಗ್ಗೆ ತನ್ನ ಮಗಳ ಸಂಭ್ರಮವನ್ನು ನೋಡಿದ ಬಸಪ್ಪ ಮದುವೆ ತಯಾರಿಯನ್ನು ಇನ್ನೂ ಹೆಚ್ಚು ಮಾಡಿದ್ದ. ಹುಡುಗನ ಕಡೆಯವರೆಲ್ಲ ಅದಾಗಲೇ ಚಿಕ್ಕಮಗಳೂರಿಗೆ ತಲುಪಿದ್ದರು. ಎರಡೂ ಮನೆಯಲ್ಲಿ ನೀರು ಹಾಕುವ ಶಾಸ್ತ್ರ ನಡೆಯಿತು. ಎರಡನೆಯ ದಿನ ಚಪ್ಪರ ಶಾಸ್ತ್ರ. ಮೈಯೆಲ್ಲ ಅರಿಶಿನ ಹಚ್ಚಿಕೊಂಡು ವಧೂವರರಿಬ್ಬರು ಸಂಭ್ರಮದಲ್ಲಿ ಮುಳುಗೆದ್ದರು. ಕುಸುಮಾಳಂತೂ ಪ್ರತಿ ಕ್ಷಣವನ್ನು ಸಂಭ್ರಮಿಸುತ್ತಿದ್ದಳು.
ಮಾರನೆಯ ದಿನ ಧಾರಾ ಮುಹೂರ್ತ ಸಮೀಪಿಸುತ್ತಿದ್ದಂತೆ ಎಲ್ಲರ ಮುಖದಲ್ಲೂ ಸಂಭ್ರಮ ಮನೆ ಮಾಡಿತು. ಗಂಡು ಹೆಣ್ಣು ಇಬ್ಬರು ರೇಷ್ಮೆ ವಸ್ತ್ರದಲ್ಲಿ ಕಂಗೊಳಿಸುತ್ತಿದ್ದರು. ಶುಭ ಮುಹೂರ್ತದಲ್ಲಿ ಸೂರಜ್ ಕುಸುಮಾಳಿಗೆ ಮಾಂಗಲ್ಯಧಾರಣೆ ಮಾಡಿದ. ಸಂಭ್ರಮದಲ್ಲಿದ್ದವರು ಆನಂದ ಬಾಷ್ಪ ಸುರಿಸಲು ಆರಂಭಿಸಿದರು. ಬಸಪ್ಪ ಕಣ್ಣೀರಿಡುತ್ತಲೇ ತನ್ನ ಮಗಳನ್ನು ಕನ್ಯಾದಾನ ಮಾಡಿದ್ದ. ತನ್ನ ಅಳಿಯನಿಗೆಂದು ರೇಷ್ಮೆ ವಸ್ತ್ರ, ಚಿನ್ನದ ಒಡವೆಗಳನ್ನು ಉಡುಗೊರೆಯಾಗಿ ನೀಡಿದ್ದ. ರಾವ್ ದಂಪತಿಗಳು ಸಂತೋಷಗೊಂಡರು. ಅಂತೂ ಮದುವೆ ಶಾಸ್ತ್ರೋಕ್ತವಾಗಿ ನಡೆಯಿತು. ಸೂರಜ್ ಅಕ್ಕ ಮದುವೆಯನ್ನು ವಿಡಿಯೋ ಕಾಲ್ನಲ್ಲಿಯೇ ನೋಡಿಕೊಂಡಳು. ಸೂರಜ್ಗೆ ಮದುವೆ ಶಾಸ್ತ್ರಗಳು ಕಿರಿಕಿರಿಯಾದಂತೆ ಭಾವಿಸಿ ಒಂದು ಕಡೆ ಕುಳಿತನು. ಅವನಿಗೆ ಅವನ ಸ್ನೇಹಿತ ಕಾರ್ತಿಕ್ ಜೊತೆಯಾಗಿದ್ದನು. ಎಲ್ಲ ಮುಗಿದು ಮನೆ ತುಂಬಿಕೊಳ್ಳುವ ಶಾಸ್ತ್ರ ಶುರುವಾಯಿತು. ಮೊದಲಿಗೆ ಕುಸುಮಾಳನ್ನು ಚಿಕ್ಕಮಗಳೂರಿನ ತಮ್ಮ ಫಾರ್ಮ್ ಹೌಸ್ಗೆ ದಂಪತಿಗಳಿಬ್ಬರು ಕರೆದುಕೊಂಡು ಹೋದರು. ಬಸಪ್ಪ ದಂಪತಿಗಳು ಕಣ್ಣೀರಿಡುತ್ತಾ ತಮ್ಮ ಮಗಳನ್ನು ಬೀಳ್ಕೊಟ್ಟರು. ಆ ರಾತ್ರಿ ಎಲ್ಲ ಕುಸುಮ ದುಃಖದಲ್ಲಿಯೇ ಕಳೆದಳು. ತನ್ನೂರಿನಲ್ಲೇ ಇದ್ದರೂ ತನ್ನ ಮನೆಯ ಹತ್ತಿರದಲ್ಲಿ ಇದ್ದರೂ ಅವಳಿಗೆ ಏಕಾಂತ ಭಾವ ಕಾಡಿತ್ತು. ಅದನ್ನು ಕಂಡ ಸರಿತಾರವರು ಸೂರಜ್ ಬಳಿ ಹೆಂಡತಿಯತ್ತ ಹೋಗುವಂತೆ ಸೂಚಿಸಿದರು. ಅವನಿಗೆ ಅವರಮ್ಮ ಹೇಳುವ ಮಾತನ್ನು ಚಾಚು ತಪ್ಪದಂತೆ ಪಾಲಿಸುವುದಷ್ಟೇ ಕೆಲಸವಾಗಿತ್ತು. ಸೂರಜ್ ಬಂದಿರುವುದು ಸಹ ಕುಸುಮಾಳ ಅರಿವಿಗೆ ಬಂದಿರಲಿಲ್ಲ. ಅಷ್ಟು ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದಳು. ನೋಡೋವರೆಗೂ ನೋಡಿ ಸೂರಜ್ಗೆ ಸಾಕಾಯಿತು. ಮೆಲ್ಲನೆ ಕೆಮ್ಮಿದ. ಬೆಚ್ಚಿದವಳಂತೆ ತಿರುಗಿ ನೋಡಿದಾಗ ಎದುರಿಗೆ ಗಂಡ ನಿಂತಿದ್ದ. ಏನು ಇಷ್ಟು ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದೀರಾ ಎಂದನು. ಅವನ ಮಾತಿಗೆ ಏನೂ ಮಾತನಾಡದೆ ಸಣ್ಣದಾಗಿ ನಕ್ಕಳು. ಇಬ್ಬರು ಹಾಗೆ ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತರು. ಕುಸುಮಾಳ ಮನಸ್ಸಿನಲ್ಲಿ ಸೂರಜ್ ಮಾತನಾಡಲಿ ಎಂದು. ಇವನಿಗೆ ಇದೇನಪ್ಪ ಇವಳು ಮಾತೇ ಆಡುತ್ತಿಲ್ಲ, ಸರಿ ಇವಳು ಸೈಲೆಂಟಾಗಿ ಇದ್ದಾಳೆ, ನಾನು ಸೈಲೆಂಟಾಗಿ ಇದ್ದು ಬಿಡುತ್ತೇನೆ, ಹೊರಗೆ ಹೋದರೆ ಅಮ್ಮ ಪ್ರಶ್ನಿಸುತ್ತಾಳೆ ಎಂದುಕೊಂಡನು. ಕಷ್ಟ ಅಷ್ಟರಲ್ಲಿ ಹೊರಗಡೆಯಿಂದ ಊಟ ಸಿದ್ಧವಾಗಿದೆ ಎಂದು ಕರೆದರು. ಕುಸುಮಾಳನ್ನು ಬಾ ಊಟ ಮಾಡೋಣ ಎಂದು ಕರೆದುಕೊಂಡು ಬಂದನು. ಗಂಡ ಕರೆದಿದ್ದನ್ನು ನೋಡಿ ಕುಸುಮ ರೋಮಾಂಚನಗೊಂಡಳು. ದಂಪತಿಗಳಿಬ್ಬರು ಊಟ ಮಾಡುತ್ತಿರುವಾಗ ಸರಿತಾದೇವಿಯವರು ತಮ್ಮ ಕೆಲವು ನೆಂಟರನ್ನು ಕರೆದುಕೊಂಡು ರೂಮಿನೊಳಗೆ ಹೋಗಿ ಅಲಂಕಾರ ಮಾಡುತ್ತಿದ್ದರು. ಸೂರಜ್ ಊಟ ಮುಗಿಸಿ ರೂಮಿನ ಬಳಿ ಹೋದಾಗ ಅವನನ್ನು ದಾರಿಯಲ್ಲೇ ತಡೆದು ನಾವು ಹೇಳಿದಾಗ ಬರುವಂತೆ, ನೀನು ಹೊರಗಿರು ಎಂದು ಕಳುಹಿಸಿದರು. ಏನು ನಡೆಯುತ್ತಿದೆ ಎನ್ನುವ ಗೊಂದಲ ಮನಸ್ಸಿನಲ್ಲಿದ್ದರೂ ಸೂರಜ್ ಪ್ರಶ್ನಿಸದೆ ಅವರು ಕರೆಯುವವರೆಗೂ ಕಾಯುತ್ತಾ ಕುಳಿತನು. ಕುಸುಮಾಳ ಕೈಗೆ ಹಾಲನ್ನು ನೀಡಿ ಜೊತೆಯಲ್ಲಿ ಕರೆದುಕೊಂಡು ಬಂದಾಗ ಸೂರಜ್ನಿಗೆ ವಿಷಯ ಅರ್ಥವಾಯಿತು. ಏನಪ್ಪ ಇದು ಕತೆ, ಎಲ್ಲ ಬ್ಯಾಕ್ ಟು ಬ್ಯಾಕ್ ಆಗುತ್ತಿದೆ ಎಂದುಕೊಂಡ. ಅಷ್ಟರಲ್ಲಿ ಅವನ ಕಸಿನ್ಸ್ ಅಣ್ಣ ಎಂಜಾಯ್ ಎಂಜಾಯ್ ಎಂದು ಅವನನ್ನು ರೇಗಿಸುತ್ತಾ ಕುಸುಮಾಳನ್ನು ರೂಮ್ ಒಳಗೆ ಕಳುಹಿಸಿ ರೂಮಿನ ಬಾಗಿಲನ್ನು ಹಾಕಿಕೊಂಡರು. ಇತ್ತ ಕುಸುಮ ನಡುಗುವ ಕೈಯಲ್ಲಿ ಹಾಲನ್ನು ಹಿಡಿದುಕೊಂಡು ತಲೆ ಎತ್ತದೆ ನಿಂತಿದ್ದಳು. ಸೂರಜ್ಗೆ ಮತ್ತದೇ ಗೊಣಗಾಟ. ಏನಪ್ಪ ಇವಳು ಮದುವೆಯಾಗಿ ಬಂದರೂ ಸಹ ಏನೂ ಮಾತನಾಡದೆ ನಿಂತಿದ್ದಾಳೆ, ಈಗಲೂ ನಾನೇ ಮುಂದುವರಿಯಬೇಕೇ ಎಂದು ತಲೆ ಚಚ್ಚಿಕೊಳ್ಳುತ್ತಾ ಎಷ್ಟು ಹೊತ್ತು ನಿಂತುಕೊಳ್ಳುತ್ತೀಯಾ, ಬಾ ಕುಳಿತುಕೋ ಎಂದನು.
ಕುಸುಮ ನಡುಗುತ್ತಲೇ ಅವನ ಹತ್ತಿರ ಬಂದು ಕುಳಿತಳು. ಸೂರಜ್ ಅವಳನ್ನು ಮೇಲಿನಿಂದ ಕೆಳಗೆ ಹಾಗೆ ನೋಡಿದ. ಸಂಕೋಚದಿಂದ ತನ್ನ ಕಾಲನ್ನು ನೆಲಕ್ಕೆ ಉಜ್ಜುತ್ತಿದ್ದಳು. ಸೂರಜ್ ನೇರವಾಗಿ ಕೇಳಿದ, ಕುಸುಮ, ನಿನಗೆ ನನ್ನನ್ನು ಮದುವೆ ಆಗಲು ಇಷ್ಟವಿತ್ತೇ? ಯಾರದೋ ಬಲವಂತಕ್ಕೆ ನೀನು ಮದುವೆ ಆಗಿಲ್ಲ ತಾನೇ? ಅವನ ಮಾತಿಗೆ ಆಶ್ಚರ್ಯಗೊಂಡ ಕುಸುಮ ಅವನನ್ನು ಪ್ರಶ್ನಾರ್ಥಕವಾಗಿ ನೋಡಿದಳು. ಹಾಗೇನಿಲ್ಲ, ನಾನು ನೋಡುತ್ತಾನೇ ಇದ್ದೇನೆ. ಯಾವಾಗಲೂ ಸಂಕೋಚದ ಮುದ್ದೆಯಾಗುತ್ತೀಯ ಅಥವಾ ಹೆದರಿಕೊಂಡವಳಂತೆ ಕಾಣಿಸುತ್ತೀಯ, ಅದಕ್ಕೆ ಹಾಗೆ ಕೇಳಿದೆ. ನಿನಗೂ ಈ ಮದುವೆ ಒಪ್ಪಿಗೆಯಿಂದ ಆಗಿದ್ದರೆ ನಮ್ಮ ಮೊದಲ ರಾತ್ರಿ ಯಾವುದೇ ತೊಂದರೆ ಇಲ್ಲದೆ ನಡೆಯಬಹುದಲ್ಲವೇ ಎಂದನು. ಕುಸುಮ ನಾಚಿ ಕೆಂಪಾದಳು. ಮರುದಿನ ಬೆಳಿಗ್ಗೆ ಸೂರ್ಯೋದಯ ಆಗುವ ಮುಂಚೆ ಎಚ್ಚರಗೊಂಡಳು. ಆದರೆ ಅವನಿಂದ ಬಿಡಿಸಿಕೊಳ್ಳುವುದು ಅಷ್ಟು ಸುಲಭವಾಗಿರಲಿಲ್ಲ. ತನ್ನ ಬಾಹುಬಂಧನದಿಂದ ಕುಸುಮಾಳನ್ನು ಬಿಗಿದಬ್ಬಿದ್ದ. ಕುಸುಮ ತನ್ನ ಅಮ್ಮ ಹೇಳಿಕೊಟ್ಟ ಮಾತಿನಂತೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನಕ್ಕೆ ಹೊರಡಲು ರೆಡಿಯಾಗುತ್ತಿದ್ದಳು. ಆದರೆ ಸೂರಜ್ ಬಿಡಬೇಕಲ್ಲ, ಅವಳನ್ನು ಬರಸೆಳೆದು ಅವಳ ಮೇಲೆ ಮಲಗಿಬಿಟ್ಟ. ಅವನ ಒತ್ತಡವನ್ನು ತಾಳಲಾರದೆ ಅವನಿಂದ ಬಿಡಿಸಿಕೊಳ್ಳಲು ಆಗದೆ ಒದ್ದ ಒದ್ದಾಡಿದಳು. ಅವಳ ಒದ್ದಾಟವನ್ನು ನಿದ್ದೆ ಕಣ್ಣಿನಿಂದಲೇ ಗಮನಿಸಿದ ಸೂರಜ್, ಇಷ್ಟು ಬೇಗ ಏಕೆ ನನ್ನನ್ನು ಬಿಟ್ಟು ಹೋಗುತ್ತಿದ್ದೀಯಾ? ಇನ್ನು ಸ್ವಲ್ಪ ಹೊತ್ತು ಮಲಗಬಾರದೆ ಎಂದನು. ಅಮ್ಮ ಹೇಳಿದ ಮಾತನ್ನು ಗಂಡನಿಗೆ ಹೇಳಿದಾಗ, ಹೌದಾ, ಸರಿ ಆಯಿತು ಎಂದು ಬೇಸರದಿಂದಲೇ ಅವಳನ್ನು ಬೀಳ್ಕೊಟ್ಟಿದ್ದ. ಸುಮ್ಮನೆ ಕಳುಹಿಸದೆ ಮುತ್ತಿನ ಮಳೆಗರೆದಿದ್ದ. ಸ್ನಾನ ಮುಗಿಸಿ ರೂಮ್ನಿಂದ ಹೊರಗೆ ಬಂದ ಕುಸುಮ ದೇವರ ಮನೆಗೆ ತೆರಳಿ ದೀಪ ಹಚ್ಚಿದಳು. ಗಂಧದ ಕಡ್ಡಿ ಸಾಂಬ್ರಾಣಿಯ ಘಮದಿಂದ ಇಡೀ ಮನೆ ತುಂಬಿ ಹೋಗಿತ್ತು. ಸರಿತಾ ದಂಪತಿಗಳು ತಮ್ಮ ಸೊಸೆಯ ಸಂಸ್ಕಾರ ಕಂಡು ಉಬ್ಬಿ ಹೋಗಿದ್ದರು. ಸೂರಜ್ ಕಸಿನ್ಸ್ ಎಲ್ಲ ಕುಸುಮಾಳ ಬಳಿ ಸುತ್ತುವರೆದು, ಅತ್ತಿಗೆ ಹೇಗಿತ್ತು ನಿಮ್ಮ ಮೊದಲ ರಾತ್ರಿ ಎಂದು ರೇಗಿಸಿದರೆ, ಅಣ್ಣ ಇಷ್ಟು ಬೇಗ ನಿಮ್ಮನ್ನು ಬಿಟ್ಟಿದ್ದಾನೆ, ಇನ್ನು ಸ್ವಲ್ಪ ಹೊತ್ತು ಮಲಗಬಹುದಿತ್ತಲ್ಲವೇ ಎಂದರು. ಒಬ್ಬರು ಅಯ್ಯೋ ಮಲಗಲು ಅಣ್ಣ ಬಿಟ್ಟಿದ್ದರೆ ತಾನೇ ಇನ್ನು ಸ್ವಲ್ಪ ಹೊತ್ತು ಮಲಗುವುದು ಎಂದು ರೇಗಿಸಿದರು ಮತ್ತೊಬ್ಬರು.